Prime Minister Modi was here just recently, and we've always been very good friends. India is one of the highest tariffing nations in the world. You know that. It's brutal. It's brutal. They're very smart, and he's a very smart man and a great friend of mine, actually. We had very good talks. I think it's going to work out very well between India and our country.
Narendra ಮೋದಿಯನ್ನ Donald Trump ಅವರು ಆಗಾಗ ಹೊಗಳ್ತಾ ಇರ್ತಾರೆ. ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್, ನನ್ನ ಆತ್ಮೀಯ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಟ್ಯಾರಿಫ್ ವಿಷಯದಲ್ಲಿ ಮಾತ್ರ ಭಾರತಕ್ಕೆ ಯಾವುದೇ ರೀತಿಯ ಕನ್ಸೆಷನ್ ಕೊಡ್ತಾ ಇಲ್ಲ ಅನ್ನುವಂಥದ್ದು ಬೇರೆ ವಿಚಾರ. ಆದರೆ ಯಾವಾಗಲೂ ಕೂಡ ಫ್ರೆಂಡ್ಶಿಪ್ ಆಗಿರಬಹುದು, ಒಂದು ಗೆಳೆತನ ಆಗಿರಬಹುದು, ಈ ಸಂದರ್ಭದಲ್ಲಿ ಟ್ರಂಪ್ ಅವರು ಮೋದಿಯ ಹೆಸರನ್ನು ಆಗಾಗ ಉಲ್ಲೇಖಿಸ್ತಾ ಇರ್ತಾರೆ. ಇದೀಗ ಮತ್ತೊಮ್ಮೆ Narendra Modi ಅವರನ್ನು ಟ್ರಂಪ್ ಹೊಗಳಿದ್ದು, Narendra Modi ಬಹಳ ಬುದ್ಧಿವಂತ ಹಾಗೆ ಸ್ಮಾರ್ಟ್ PM, ಅವರನ್ನು ಪ್ರಧಾನಿಯಾಗಿ ಪಡೆದಿರುವಂಥದ್ದು ಭಾರತೀಯರ ಪುಣ್ಯ ಹೀಗಂತ ಹೇಳಿ Donald Trump ಅವರು ಹೇಳಿದ್ದಾರೆ. ಯಾಕೆ ಹೇಳಿದ್ರು, ಏನು ವಿಷಯ ಅನ್ನೋದನ್ನು ನೋಡೋಣ. ಭಾರತೀಯರು ತುಂಬ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಏನು ರೀಸನ್ ಅಂತ ಅಂದರೆ ಅವರು ಉತ್ತಮವಾದ ಬೆಸ್ಟ್ ಪ್ರಧಾನಿಯನ್ನು ಹೊಂದಿರೋದೇ ಕಾರಣ ಹೀಗಂತ ಪ್ರಧಾನಿ ಮೋದಿ ಅವರನ್ನ ಅಮೆರಿಕದ ಅಧ್ಯಕ್ಷ Donald Trump ಅವರು ಹೊಗಳಿದ್ದಾರೆ. ನಂತರ ಮಾತನಾಡುವಾಗ, ನನ್ನ ಉತ್ತಮ ಸ್ನೇಹಿತ, ನನ್ನ ಬೆಸ್ಟ್ ಫ್ರೆಂಡ್ ಪ್ರಧಾನಿ ಮೋದಿ ಇತ್ತೀಚೆಗೆ ಅಮೆರಿಕಕ್ಕೆ ಬಂದಿದ್ರು. ಆದರೆ ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಸುಂಕವನ್ನು, ಟ್ಯಾರಿಫನ್ನು ವಿಧಿಸುವಂತಹ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಯಾಕಂದರೆ ಅವರು ತುಂಬ ಬುದ್ಧಿವಂತರು, ಜೊತೆಗೆ ಅವರು ತುಂಬ ಬುದ್ಧಿವಂತ ವ್ಯಕ್ತಿ ಮತ್ತು ನನ್ನ ಉತ್ತಮ ಸ್ನೇಹಿತನಾದ ಮೋದಿಯನ್ನ ಪ್ರಧಾನಿಯಾಗಿ ಪಡೆದಿದ್ದಾರೆ. ಇನ್ನು ಮೋದಿಯವರು ಅಮೆರಿಕಗೆ ಇತ್ತೀಚೆಗೆ ವಿಸಿಟ್ ಅನ್ನ ಕೊಟ್ಟಿದ್ರಲ್ವಾ, ನಾವು ಆ ಸಂದರ್ಭದಲ್ಲಿ ಅತ್ಯಂತ ಉತ್ತಮವಾದ ಮಾತುಕತೆಯನ್ನು ನಡೆಸಿದ್ದೇವೆ. ಆದ್ರಿಂದ ಭಾರತ ಮತ್ತು ನಮ್ಮ ದೇಶದ ನಡುವೆ ತುಂಬಾ ಚೆನ್ನಾಗಿ ಕೆಲಸ ನಡೆಯುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ ಮತ್ತು ನೀವು ಉತ್ತಮ ಪ್ರಧಾನಿಯನ್ನ ಹೊಂದಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನೊಂದು ಕಡೆ ಅಮೆರಿಕ ಅಧ್ಯಕ್ಷ Donald Trump ಅವರು ತಮ್ಮ ವ್ಯಾಪಾರ ಪಾಲುದಾರ ದೇಶಗಳ ಮೇಲೆ ಟ್ಯಾರಿಫ್ ಅಥವಾ ಸುಂಕ ವಿಧಿಸುವ ಬೆದರಿಕೆಯನ್ನು ನಿರಂತರವಾಗಿ ಹಾಕ್ತಾನೆ ಇದ್ದಾರೆ. ಇದರ ಭಾಗವಾಗಿ ಏಪ್ರಿಲ್ 2, 2025ರಿಂದ ಭಾರತ ಸೇರಿದಂತೆ ತಮ್ಮ ಪ್ರಮುಖ ವ್ಯಾಪಾರ ಪಾಲುದಾರರ ಮೇಲೆ, ಅಂದ್ರೆ ಯಾವ ಒಂದು ಸುಂಕವನ್ನ ಅಥವಾ ಟ್ಯಾರಿಫ್ ಅನ್ನ ಟ್ರಂಪ್ ಅವರು ವಿಧಿಸಿದಾರಲ್ವಾ, ಅದು ಜಾರಿಗೊಳಿಸುವುದಾಗಿ ಹೇಳಿದ್ದಾರೆ. ಇನ್ನು ಈ ನಡುವೆ ಟ್ರಂಪ್ ಅವರು ಭಾರತವನ್ನ ಸುಂಕದ ರಾಜ ಅಂತ ಹೇಳಿ ಟೀಕಿಸಿದ್ದು, ಭಾರತ ತನ್ನ ಆಮದು ಸುಂಕಗಳನ್ನ ಗಣನೀಯವಾಗಿ ಕಡಿಮೆ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಒಂದು ವೇಳೆ ಭಾರತ ಈ ಬೇಡಿಕೆಗೆ ಸ್ಪಂದಿಸದೇ ಇದ್ರೆ ಅಮೆರಿಕ ಸಹ ತಕ್ಕ ಪ್ರತಿಕ್ರಿಯೆಯನ್ನು ನೀಡ್ತದೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
Mr. President, how is the talks with India on tariff going on, and what is expectation from India? How much do you want them to
Well, as you know, Prime Minister Modi was here just recently, and we've always been very good friends. India is one of the highest tariffing nations in the world. You know that. I know. <laughs> Thank you for shaking your head, but it's brutal. It's brutal. They're very smart, and he's a very smart man and a great friend of mine, actually. And we had very good talks. I think it's going to work out very well between India and our country. Very, very well. And I want to say you have a great prime minister.